ಇವ್ರು ಫ್ರೀ ಬಸ್ ಕೊಟ್ಕೊಂಡು ಎಲ್ಲಿಗೆ ಹೋಗ್ತಾರೆ ಸ್ವಾಮಿ? ಎಲ್ಲಿ ಹೋಗ್ತಾರೆ ನೀವು? ಎಲ್ಲಿಗೆ ಹೋಗ್ಬೋದು ನೀವು? ಏನು ಒಂದ್ 2 ದಿನ ತವ್ರ ಮನೆಗೆ ಹೋಗ್ಬರ್ತೀರಾ, ಅಥವಾ ಫ್ರೆಂಡ್ ಮನೆಗೆ ಹೋಗ್ಬರ್ತೀರಾ, ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ? ಇನ್ ಎಲ್ಲಿಗೆ ಹೋಗ್ತೀರಮ್ಮ? ಆಮೇಲೆ ಇನ್ನೆಲ್ಲ ಹೋಗ್ತೀರಾ? ಈಗಲೇ ಗಂಡಂದ್ರ ಕೈಲಿ ಬೈಸ್ಕೊಂಡಿದೀವಿ, ಅಯ್ಯೋ ಮನೇಲಿ ಅಡಿಗೆ ಮಾಡೋರಿಲ್ಲ, ಮಕ್ಳು ನೋಡ್ಕೊಳ್ಳೋರಿಲ್ಲ, ಎಕ್ಸಾಮು ನೋಡ್ಕೊಳ್ಳೋರಿಲ್ಲ, ನೀವ್ ಈ ತರ ಟೂರ್ ಆಡ್ಕೊಂಡಿದ್ರೆ ಹೆಂಗಮ್ಮ ಅಂತ ಎಲ್ಲರ ಕೈಲಿ ಬೈಸ್ಕೊಳ್ಳೋದು ಬೇರೆ ಆಗಿದೆ. ಮಾವಂದ್ರು ಬೈತಾವ್ರೆ, ಗಂಡಂದ್ರು ಬೈತಾವ್ರೆ, ಮೈದ್ನ ಬೈತಾವ್ರೆ, ಮಗ ನೋಡೋದೇ ಇಲ್ಲ. ಗಂಡಸ್ರನ್ನೆಲ್ಲ ವಿರೋಧ ಕಟ್ಕೊಂಡ್ರಲ್ರಿ ನೀವೆಲ್ರು.
ಚುನಾವಣೆ ಪ್ರಚಾರಕ್ಕೋಸ್ಕರ ನಟ ನಟಿಯರನ್ನು ಕರೆತಂದು ಕ್ಯಾಂಪೇನ್ ಮಾಡಿಸೋದು ರಾಜಕಾರಣಿಗಳ ಒಂದು ಪ್ಯಾಷನ್ ಆಗಿಬಿಟ್ಟಿದೆ. ಸ್ಟಾರ್ ತಾರೆಯರು, ಸ್ಟಾರ್ ನಟರು ಚುನಾವಣೆಯ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ನೋಡೋಕ್ಕೆ ಅಂತಲೇ ಸಾಕಷ್ಟು ಅಭಿಮಾನಿಗಳು ಮುಗಿಬೀಳ್ತಾರೆ. ಇದರಿಂದ ಎರಡೆರಡು ಲಾಭಗಳಾಗ್ತವೆ. ಒಂದು, ಸ್ಟಾರ್ ನಟರು ಪಕ್ಷದ ಪರವಾಗಿ ಬ್ಯಾಟ್ ಬೀಸಿದ್ರೆ, ಮತ್ತೊಂದು ಕಡೆ ಅವ್ರನ್ನ ನೋಡೋಕ್ಕೆ ಬರುವಂತಹ ಜನಸಾಗರ ಅಲ್ಲಿ ಕ್ರೌಡನ್ನು ಸೃಷ್ಟಿ ಮಾಡುತ್ತೆ. ಅವರ ಒಂದು ಪಕ್ಷದ ತೋಳುಬಲವನ್ನು ಅನ್ನೋದನ್ನು ಅಲ್ಲಿ ತೋರಿಸ್ತಾರೆ. ಚುನಾವಣೆ ಪ್ರಚಾರದಲ್ಲಿ ಬಂದಂತಹ ನಟಿ ತಾರಾ ಅವರು ಏನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ನ 5 ಪ್ರಣಾಳಿಕೆಗಳಲ್ಲಿ ಒಂದಾದಂತಹ ಉಚಿತ ಬಸ್ ಪ್ರಯಾಣವನ್ನು ಮಹಿಳೆಯರಿಗೆ ಒದಗಿಸಿಕೊಟ್ಟಿದ್ದಾರೆ. ಆ ವಿಚಾರವಾಗಿ ಮಾತಾಡ್ತಾರೆ. ಈ ಉಚಿತ ಬಸ್ ಸಂಚಾರವನ್ನು ಹೆಣ್ಮಕ್ಳಿಗೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿಕೊಟ್ಟು ಸಾಕಷ್ಟು ಕುಟುಂಬಗಳು ಜಗಳ, ಮನಸ್ತಾಪ ಇವೆಲ್ಲವೂ ಬಹಳ ಸೃಷ್ಟಿಯಾಗಿದೆ. ಗಂಡ ಹೇಳ್ತಾನೆ ಹೆಂಡತಿ ಮನೇಲಿ ಇರೋದಿಲ್ಲ, ಅತ್ತೆ ಮಾವ ಆರೋಪಗಳನ್ನು ಮಾಡ್ತಾರೆ ನಮ್ಮ ಸೊಸೆ ಮನೆಯಲ್ಲಿ ಇರೋದಿಲ್ಲ ಅಂತ. ಸಿದ್ದರಾಮಯ್ಯವರ ಈ ಒಂದು ಬಿಟ್ಟಿ ಭಾಗ್ಯದಿಂದ ಇವತ್ತು ಸಾಕಷ್ಟು ಕುಟುಂಬಗಳಲ್ಲಿ ಮನಸ್ತಾಪಗಳು ಸೃಷ್ಟಿಯಾಗಿವೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಮಾತಾಡ್ತಾರೆ. ತಾರಾ ಮೇಡಮ್ ಅವರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ಇದಕ್ಕೂ ಮುಂಚೆ ಬಸ್ಗಳಲ್ಲಿ ಹೆಣ್ಣು ಮಕ್ಕಳು ಮೊದಲು ಸಹ ಪ್ರಯಾಣ ಮಾಡ್ತಾಯಿದ್ರು, ತಾಯಿ ಮನೆಗೂ ಹೋಗ್ತಾಯಿದ್ರು, ದೇವಸ್ಥಾನಕ್ಕೂ ಹೋಗ್ತಾಯಿದ್ರು. ಎಲ್ಲ ಸಂಚಾರವನ್ನು ಮಹಿಳೆಯರು ಬಸ್ಗಳಲ್ಲಿ ಮೊದಲಿಂದಲೂ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಬಸ್ ಪಾಸನ್ನು ಉಚಿತವಾಗಿ ನೀಡಿದ ಮೇಲೆ ಏನು ಸ್ಪೆಷಲ್ಲಾಗಿ ಹೆಣ್ಣುಮಕ್ಕಳು ಬಸ್ಸಲ್ಲಿ ಸಂಚಾರ ಮಾಡ್ತಾ ಇಲ್ಲ, ಇದನ್ನು ತಾವು ಅರ್ಥಕೋಬೇಕು. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಬಹಳ ದಿನೇ ದಿನೇ ರಂಗೇರ್ತಾ ಇದೆ. ಒಂದು ಕಡೆ BJPಯಿಂದ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ಕಣಕ್ಕಿಳಿದಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ರಕ್ಷಾರಾಮಯ್ಯ ಅವರು ಕಣಕ್ಕಿಳಿದಿರುವಂಥದ್ದು. ಇನ್ನು ರಕ್ಷಾರಾಮಯ್ಯ ಅವರ ಹಿನ್ನೆಲೆಯನ್ನು ಹೇಳೋದಾದರೆ, ರಕ್ಷಾರಾಮಯ್ಯ ಅವರ ತಂದೆ ಸೀತಾರಾಮು ಅವರು ಅವರು 1997 2000 ಅವಧಿಯಲ್ಲಿ ವಿವಿಧ ಜಿಲ್ಲೆಗಳ ಕಾಂಗ್ರೆಸ್ ಉಸ್ತುವಾರಿಗಳಾಗಿ ಕಾರ್ಯನಿರ್ವಹಿಸಿರ್ತಾರೆ. 1999ರಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಅವರು ಚುನಾವಣೆಯನ್ನು ಗೆಲ್ತಾರೆ. ನಂತರ 2004ರ ಚುನಾವಣೆಯಲ್ಲಿ ಅಶ್ವಥ್ ನಾರಾಯಣ್ ವಿರುದ್ಧ ಅವರು ಚುನಾವಣೆಯನ್ನು ಸೋಲ್ತಾರೆ. ತದನಂತರ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆದು ತನ್ನ ಮಗ ರಕ್ಷಾರಾಮಯ್ಯನ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಅಖಾಡಕ್ಕೆ ಇವತ್ತು ಇಳಿಸಿದ್ದಾರೆ. ಹಾಗೆ ಸುಧಾಕರ್ ಅವರ ವಿಚಾರವನ್ನು ಹೇಳೋದಾದರೆ, ಕಳೆದ BJP ಒಂದು ಸರ್ಕಾರದಲ್ಲಿ ಸುಧಾಕರ್ ಅವರು ಆರೋಗ್ಯ ಮಂತ್ರಿಗಳಾಗಿ ಕೆಲಸವನ್ನು ಮಾಡಿದರು. ಆ ಸಮಯದಲ್ಲಿ ಕರೋನಾ ಮಹಾಮಾರಿ ವಕ್ಕರಿಸಿತ್ತು. ಆ ಒಂದು ಸಮಯದಲ್ಲಿ ಸಾಕಷ್ಟು ಕೋವಿಡ್ ಹಗರಣಗಳನ್ನು ಸುಧಾಕರ್ ಅವರು ಮಾಡಿದ್ದಾರೆ. ಹಾಗಾಗಿ ಸುಧಾಕರ್ ಅವರಿಗೆ ಟಿಕೆಟನ್ನು ಕೊಡಬಾರ್ದು. ಜೊತೆ ಜೊತೆಯಲ್ಲಿ ಇವರು ಶಾಸಕರಾದಂಥ ಸಮಯದಲ್ಲಿ, ಮಂತ್ರಿಗಳಾಗಿದ್ದಂತಹ ಸಮಯದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಇವರ ಕೊಡುಗೆ ಶೂನ್ಯ, ಇವರು ಇಲ್ಲಿ ಏನೂ ಕೆಲಸವನ್ನು ಮಾಡಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಇವರ ಸೋಲನ್ನು ಅನುಭವಿಸಿದ್ದಾರೆ. ಮತ್ತೆ ಇವರಿಗೆ ಟಿಕೆಟನ್ನು ಕೊಟ್ಟರೆ ಈ ಒಂದು ಲೋಕಸಭಾ ಚುನಾವಣೆ ಸಹ ಸೋಲೋದು ಪಕ್ಕ. ಹಾಗಾಗಿ ಅವರಿಗೆ ಟಿಕೆಟನ್ನು ಕೊಡಬಾರದು. ಎಸ್.ಆರ್. ವಿಶ್ವನಾಥ್ ಅವರ ಪುತ್ರ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟನ್ನು ಕೊಟ್ಟರೆ ಗೆಲ್ತಾರೆ, ನಾವೆಲ್ಲರೂ ಸೇರಿ ಅವ್ರನ್ನ ಗೆಲ್ಲಿಸುವಂಥ ಒಂದು ಕೆಲಸಕ್ಕೆ ಮುಂದಾಗ್ತೀವಿ. ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಟಿಕೆಟನ್ನು ಕೊಟ್ಟರೆ ನಾವ್ಯಾರು ಕೆಲಸ ಮಾಡಲ್ಲ. Go back Sudhakar, go back, Covid ಕಳ್ಳ ಅನ್ನೋ ಘೋಷಣೆಗಳನ್ನು ಸ್ವತಃ ಅವರದೇ BJP ಪಕ್ಷದ ಕಾರ್ಯಕರ್ತರು ಕೂಗಿರುವಂಥದ್ದು.
ಕೋವಿಡ್ ಕಳ್ಳ 420 ಸುಧಾಕರ್ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡಿರುವುದರ ವಿರುದ್ಧವಾಗಿ ನಾವು ಇಲ್ಲಿ ಕೆಂಪೇಗೌಡರ ಸ್ಟ್ಯಾಚ್ಯೂ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನಮಗೆ ಯಾವುದೇ ಕಾರಣಕ್ಕೂ ಸುಧಾಕರ್ ಅವ್ರನ್ನ ಇಲ್ಲಿ ಕ್ಯಾನ್ವಾಸ್ ಮಾಡೋಕೆ ಯಲಹಂಕದಲ್ಲಿ ನಾವು ಬಿಡೋದಿಲ್ಲ. ಸನ್ಮಾನ್ಯ ಅಲೋಕ್ ವಿಶ್ವನಾಥ್ ಅವರು ಯುವ ನಾಯಕ, ಯುವ ಉತ್ಸಾಹಿ, ಹಾಗೆ ಬಹಳಷ್ಟು ಜನಪರ ಕಾಳಜಿ ಇರುವಂತಹ ಅಲೋಕ್ ವಿಶ್ವನಾಥ್ ಅವರನ್ನ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಕಡೆಗಣಿಸಿ ಕೋವಿಡ್ ಅಲ್ಲಿ ಹಿಂದಿನ ಸರ್ಕಾರದಲ್ಲಿ ಕೋವಿಡ್ ಆರೋಗ್ಯ ಮಂತ್ರಿಯಾಗಿ ಕೋವಿಡ್ ಅಲ್ಲಿ ಬಹಳಷ್ಟು ಲೂಟಿಯನ್ನ ಮಾಡಿದಂತ ಸನ್ಮಾನ್ಯ ಸುಧಾಕರ್ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡೋದು ನಾವು ಭಾರತೀಯ ಜನತಾ ಪಾರ್ಟಿಯ ಯಲಹಂಕದ ಮುಖಂಡರು ಖಂಡಿಸ್ತೀವಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ.
ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ಹಿಂದೆನೂ ಸಹ ಸಾಕಷ್ಟು ಪ್ರಭಾವಿ ನಾಯಕರು ಇಲ್ಲಿ ಚುನಾವಣೆಯ ಸ್ಪರ್ಧೆಯನ್ನು ಮಾಡಿ ಗೆದ್ದಿದ್ದಾರೆ, ಸೋತಿದ್ದಾರೆ. ಗೆದ್ದಂಥವರು ಇಲ್ಲಿ ಏನು ಈ ಒಂದು ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಯಾರದ್ದು ಯಾವ ಕೊಡುಗೆಯೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಕುಂಠಿತವಾದಂತಹ ಒಂದು ಕ್ಷೇತ್ರ ಅಂತಲೇ ಹೇಳಬಹುದು. ಈ ಹಿಂದೆ ವೀರಪ್ಪ ಮೊಯ್ಲಿಯವರು ಇಲ್ಲಿ MP ಆಗಿದ್ದರು. ತದನಂತರ ಬಚ್ಚೇಗೌಡರು ಇಲ್ಲಿ MP ಆಗಿದ್ದರು. ಕಾಂಗ್ರೆಸ್ನ ಒಂದು ಭದ್ರಕೋಟೆ ಈ ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರ. ಆದರೂ ಸಹ ಬಚ್ಚೇಗೌಡರು ಗೆದ್ದಿದ್ದು ಮೋದಿಯವರ ಒಂದು ಅಲೆಯಿಂದ ಬಚ್ಚೇಗೌಡರು MP ಆಗ್ತಾರೆ. ಅದರಿಂದೇನೂ ಸಹ ಒಂದು ಚುನಾವಣೆಯಲ್ಲಿ ಏನು ವೀರಪ್ಪ ಮೊಯ್ಲಿ ಅವರು ಸ್ಪರ್ಧೆ ಮಾಡಿ ಸೋತಿರ್ತಾರೆ. ಅದಕ್ಕೆ ಬಲವಾದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರು ಇಲ್ಲಿ ಎದುರಾಳಿಯಾಗಿ ಸ್ಪರ್ಧೆ ಮಾಡ್ತಾರೆ. ಹಾಗಾಗಿ ಗೌಡರ ಪೈಕಿ ಓಟುಗಳೆಲ್ಲ ಇಲ್ಲಿ ಛಿದ್ರ ಆಗ್ತವೆ. ಅದರಿಂದ BJP ಹಾಗೂ JDSನ ಜಗಳದಲ್ಲಿ ಮೂರನೇ ಅವರು ಕಾಂಗ್ರೆಸ್ನಿಂದ ಮೊಯ್ಲಿಯವರು MPಯ ಗದ್ದುಗೆಯನ್ನು ಹಿಡಿತಾರೆ. ಹಾಗಾಗಿ ಈ ಬಾರಿ ಬಹಳ ಸಾಕಷ್ಟು ನಿರೀಕ್ಷೆಯನ್ನು ಹೊತ್ತು ಜನ ಇವತ್ತು ಚುನಾವಣೆಯನ್ನು ಕಾದು ಕುಳಿತಿದ್ದಾರೆ. ಯುವಕನನ್ನು ಒಂದು ಕಾಂಗ್ರೆಸ್ ಪಕ್ಷ ಅಖಾಡಕ್ಕೆ ಇಳಿಸಿರುವಂಥದ್ದು. ಹಾಗೆ ಏನು ಸುಧಾಕರ್ ಅವರು ಸಾಕಷ್ಟು ನೆಗೆಟಿವ್ಗಳನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಅಖಾಡಕ್ಕೆ ಧುಮುಕಿದ್ದಾರೆ. ಅವರು ಸಹ ನಾನು ಯಾವುದೇ ರೀತಿಯಾದ ಈ ಒಂದು ಹಗರಣಗಳಲ್ಲಿ ನಾನು ಭಾಗಿಯಾಗಿಲ್ಲ, ನನ್ನ ಮೇಲೆ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ನಾನು ಆ ಥರ ತಪ್ಪನ್ನು ಮಾಡಿದರೆ ನನ್ನನ್ನು ಬಂಧಿಸಬೇಕಾಗಿತ್ತು, ಯಾಕೆ ಇದುವರೆಗೂ ಬಂಧಿಸಿಲ್ಲ ಅನ್ನೋ ಒಂದು ಪ್ರಶ್ನೆಗಳನ್ನು ಸಹ ಅವರು ಇಟ್ಟಿದ್ದಾರೆ. ಇನ್ನು ಈ ಎರಡೂ ಪಕ್ಷಗಳಲ್ಲಿ, ಅಂದರೆ ಕಾಂಗ್ರೆಸ್ ಹಾಗೂ BJP ಪಕ್ಷದ ಎರಡೂ ಪಕ್ಷಗಳಲ್ಲಿ ಒಳ ಏಟುಗಳ ಒಂದು ಸಂಚು ನಡೆಯುತ್ತಿದ್ದು, ಈ ಒಳಹೇಟಿಗೆ ಯಾರು ಬಲಿ ಆಗ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈ ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರು ಇವತ್ತು ಅಧಿಕೃತವಾಗಿ ಘೋಷಣೆ ಆಗಿದ್ದಾರೆ. ಇವ್ರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತಹ ಸಾಕಷ್ಟು ಮಾತುಗಳು ಅವರದೇ ಪಕ್ಷದ ಸಾಕಷ್ಟು ಜನ ಹೇಳ್ತಾರೆ. ಯಾಕಂತ ಹೇಳಿದ್ರೆ ವೀರಪ್ಪ ಮೊಯ್ಲಿಯವರು DKಶಿ ಬಣದಿಂದ, ಅಂದರೆ DKಶಿ ಬಣದಿಂದ ವೀರಪ್ಪ ಮೊಯ್ಲಿಯವರಿಗೆ ಟಿಕೆಟನ್ನು ಕೊಡಬೇಕು ಅನ್ನೋ ಒಂದು ಆಸೆಗಳು ಸಾಕಷ್ಟು DKಶಿ ಫಾಲೋವರ್ಸ್ಗಳಿಗೆ ಇತ್ತು. ಆದರೆ ಸಿದ್ದರಾಮಯ್ಯ ಅವರ ಬಣದಿಂದ ಇಲ್ಲಿ ರಕ್ಷಾರಾಮಯ್ಯ ಅವರಿಗೆ ಟಿಕೆಟ್ ಕೊಟ್ಟಿರೋ ಕಾರಣ ಬಹಳ ಮನಸ್ತಾಪಗಳು ಸ್ಟಾರ್ಟ್ ಆಗಿದೆ, ಒಳಹೇಟುಗಳು ಬೀಳುವಂಥ ಸಾಧ್ಯತೆಗಳಿದೆ. ಯಾಕಂದರೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರು DKಶಿ ಬಣದವರು. ಹಾಗೆ ಏನು ಇವತ್ತು ಕೋಲಾರದಲ್ಲಿ KH Muniyappa ಅವರಿದ್ದಾರೆ, ಅವರ ಒಬ್ಬ ಅಳಿಯನಿಗೆ ಟಿಕೆಟನ್ನು ಕೇಳಿರ್ತಾರೆ. ಅವರ ಅಳಿಯನಿಗೂ ಸಹ ಟಿಕೆಟ್ ಮಿಸ್ ಆದ ಕಾರಣ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿದ್ದಾರೆ, ಅವರ ಮೇಲೆ ಬೇಸರ ಸಹ ಅವರಿಗೆ ಇದೆ. ಸೊ ಹಾಗಾಗಿ KH Muniyappa ಅವರಾಗಿರಬಹುದು, ಅಥವಾ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಆಗಿರಬಹುದು, ಅಥವಾ ನೇರ ನೇರವಾಗಿ ಹೇಳೋದಾದರೆ DKಶಿ ಬಣ, ಏನು DKಶಿ ಬಣ ಇದೆ, ಸಿದ್ದರಾಮಯ್ಯ ಬಣದ ರಕ್ಷಾರಾಮಯ್ಯ ಅವರಿಗೆ ಸಪೋರ್ಟನ್ನು ಕೊಡ್ತಾರಾ ಚುನಾವಣೆಯಲ್ಲಿ ಬೆಂಬಲವನ್ನು ನೀಡ್ತಾರಾ? ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ಅವರಿಗೆ ಗೆಲುವು ಸಾಧಿಸೋಕ್ಕೆ ಇವರು ಶ್ರೀರಕ್ಷೆ ಆಗ್ತಾರಾ ಅನ್ನೋದನ್ನು ಸಾಕಷ್ಟು ಅನುಮಾನಗಳು ಇಲ್ಲಿ ವ್ಯಕ್ತವಾಗ್ತಾ ಇದೆ. ಇದು ಕಾಂಗ್ರೆಸ್ನ ಒಂದು ಭಾಗ. ಆದರೆ BJPಯಲ್ಲಿ ಏನು ಸುಧಾಕರ್ ಅವರು, ಡಾಕ್ಟರ್ ಕೆ ಸುಧಾಕರ್ ಅವರು BJP ಪಕ್ಷದಿಂದ ಅಧಿಕೃತವಾಗಿ ಅಭ್ಯರ್ಥಿ ಅಂತ ಘೋಷಣೆ ಆಗಿದೆ. ಈ ಒಂದು ಸಮಯದಲ್ಲಿ ಸ್ವಪಕ್ಷೀಯರಿಂದಲೇ ಅವರ ವಿರುದ್ಧ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಏನಪ್ಪ ಅಂತ ಹೇಳಿದ್ರೆ, SR Vishwanath ಅವರ ಪುತ್ರ ಆಲೋಕ್ ವಿಶ್ವನಾಥ್ ಅವರಿಗೆ ಇಲ್ಲಿ ಟಿಕೆಟನ್ನು ಕೇಳಿರ್ತಾರೆ. ಆಗ ಆಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಕೊಡದೆ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಪಕ್ಷ ಇಲ್ಲಿ ಟಿಕೆಟನ್ನು ಕೊಟ್ಟಿರುತ್ತೆ. ಹಾಗಾಗಿ ಸ್ವಪಕ್ಷೀಯರಿಂದಲೇ ಅವರ ವಿರುದ್ಧ ಸಾಕಷ್ಟು ಘೋಷಣೆಗಳು ಕೇಳಿಬರ್ತವೆ. ಈತ ಒಬ್ಬ ಕೋವಿಡ್ನ ಕಳ್ಳ, ಕೋವಿಡ್ ಹಗರಣದಲ್ಲಿ ಸಾಕಷ್ಟು ಹಗರಣಗಳನ್ನು ಮಾಡಿದ್ದಾನೆ. ಹಾಗಾಗಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಈತ ಸೋಲನ್ನು ಅನುಭವಿಸಿದ್ದಾನೆ. ಮತ್ತೆ ತಾವು ಲೋಕಸಭಾ ಚುನಾವಣೆಗೆ ಟಿಕೆಟನ್ನು ಕೊಟ್ಟರೆ ಮತ್ತೆ BJP ಪಕ್ಷಕ್ಕೆ ಇಲ್ಲಿ ಹಿನ್ನಡೆ ಆಗುತ್ತೆ. ಹಾಗಾಗಿ ಸುಧಾಕರ್ ಅವರಿಗೆ ಟಿಕೆಟನ್ನು ಕೊಡಬಾರ್ದು, go back Sudhakar, go back, Covid ಕಳ್ಳ ಅಂತ ಘೋಷಣೆಗಳನ್ನು ಕೂಗೋದ್ರ ಮುಖಾಂತರ ಬೇಸರವನ್ನು ತಮ್ಮ ಸ್ವಪಕ್ಷೀಯ ಕಾರ್ಯಕರ್ತರೇ ಇಲ್ಲಿ ವ್ಯಕ್ತಪಡಿಸ್ತಾರೆ. ವೀಕ್ಷಕರೇ, ಇವೆಲ್ಲ ಒಂದು ಕಡೆ ಆದರೆ ಮತ್ತೊಂದು ಕಡೆ ಕಾರ್ಯಕರ್ತರುಗಳು ಹೇಳೋ ಮಾತುಗಳೇನಪ್ಪ ಅಂತ ಹೇಳಿದ್ರೆ, ವ್ಯಕ್ತಿನ ನೋಡಿ ಯಾರು ಮತವನ್ನು ಹಾಕೋದಿಲ್ಲ, ಕೇಂದ್ರದ ಆಡಳಿತವನ್ನು ಮಾಡಿದಂತಹ ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿಗಳು, ಹಿಂದುತ್ವದ ಅಜೆಂಡವನ್ನು ಹಿಡಿದು ಮೋದಿಯವರ ಹೆಸರಿನಲ್ಲಿ ಜನ ಮತವನ್ನು ಹಾಕ್ತಾರೆ, ನಮ್ಮ ಜನ ನಮ್ಮ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ BJP ಕಾರ್ಯಕರ್ತರಿದ್ದಾರೆ. ಇದು BJPಯ ಒಂದು ಕಡೆ ಆದರೆ, ಮತ್ತೆ ಕಾಂಗ್ರೆಸ್ನವರು ಸಾಕಷ್ಟು ತೊಂದರೆಗಳನ್ನು ಈಗಾಗಲೇ BJP ಸರ್ಕಾರ ಈ ದೇಶದಲ್ಲಿ ಜನಗಳಿಗೆ ಕೊಟ್ಟುಬಿಟ್ಟಿದೆ. ಏನು ಧರ್ಮದ ಜಾತಿಯ ಹೆಸರಿನಲ್ಲಿ ಕೋಮು ಕೋಮುಗಳ ನಡುವೆ ಒಂದು ದ್ವೇಷ ಸಾರುವಂಥ ವಿಚಾರ ಆಗಿರಬಹುದು, ಗಲಾಟೆಗಳಾಗಿರಬಹುದು, ಆಮೇಲೆ ಬೆಲೆ ಏರಿಕೆಗಳಾಗಿರಬಹುದು, ಬಲಾಢ್ಯ ವ್ಯಕ್ತಿಗಳ ತೋಳಬಲವನ್ನು ಬಲಪಡಿಸುವಂಥ ಕೆಲಸಗಳಾಗಿರಬಹುದು, ಇವೆಲ್ಲವನ್ನು ಮಾಡ್ತಾ ಕೇಂದ್ರ ಸರ್ಕಾರ ನಮ್ಮ ದೇಶವನ್ನು ಬಹಳ ಇಕ್ಕಟ್ಟಿಗೆ ಸಿಲುಕಿಸಿದೆ. 60 ವರ್ಷದ ಆಡಳಿತದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಸಾಧನೆ ಮಾಡಿದೆ ಅನ್ನೋದನ್ನು ಪ್ರಶ್ನೆ ಮಾಡ್ತಾರೆ BJPಯವರು. ಆದರೆ ದೇಶ ಕಟ್ಟಲು, ದೇಶ ಇವತ್ತು ಈ ಒಂದು ಸ್ಥಾನಕ್ಕೆ ಬರಲು ಮೂಲ ಕಾರಣ ಕಾಂಗ್ರೆಸ್ಸೇ. ಯಾಕಂತ ಹೇಳಿದ್ರೆ ದೇಶಕ್ಕೆ ಸ್ವತಂತ್ರ ಬಂದ ನಂತರದ ದಿನಗಳಲ್ಲಿ ಇಲ್ಲಿ ತಿನ್ನೋಕ್ಕೆ ಅನ್ನ ಇರಲಿಲ್ಲ, ಹಾಕೊಳ್ಳೋಕ್ಕೆ ಬಟ್ಟೆ ಇರಲಿಲ್ಲ, ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ತೊಂದರೆಯಲ್ಲಿತ್ತು. ಅಂಥ ಒಂದು ಸಮಯದಲ್ಲಿ ದೇಶವನ್ನು ಕಟ್ಟದಂತಹ ಒಂದು ಹೆಗ್ಗಳಿಕೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕಾಗುತ್ತೆ. ಕಾಂಗ್ರೆಸ್ನ ಒಂದು ಸಾಧನೆ, ಕಾಂಗ್ರೆಸ್ನ ಒಂದು ಕೊಡುಗೆ ಈ ದೇಶಕ್ಕೆ ಬಹಳ ಅಪಾರವಾದದ್ದು. ಏನು ನೀವು 10 ವರ್ಷಗಳಲ್ಲಿ ಇವತ್ತು ಈ ಒಂದು ಅಭಿವೃದ್ಧಿಯ ಹೆಸರಿನಲ್ಲಿ ಸಾಲದ ಒಂದು ಭಾರವನ್ನು ಇವತ್ತು ಹೆಗಲ ಮೇಲೆ ಇಟ್ಟಿದ್ದೀರಾ. ಆ ಒಂದು ಸಾಲವನ್ನು ಈ ಇಡೀ 60 ವರ್ಷದ, ನೀವೇ ಹೇಳೋ ಪ್ರಕಾರ 60 ವರ್ಷದ ಇತಿಹಾಸದಲ್ಲೇ ಆ ಒಂದು ಸಾಲ ಆಗಿರಲಿಲ್ಲ. 60 ವರ್ಷದಲ್ಲಿ 54 ಲಕ್ಷ ಕೋಟಿ ಸಾಲ ಇದ್ದಿದ್ದು ಇವತ್ತು 160 ಲಕ್ಷ ಕೋಟಿ ಸಾಲ ಇವತ್ತು ತಾವು 10 ವರ್ಷದಲ್ಲಿ ಮಾಡಿದ್ದೀರಾ. ಹಾಗಾಗಿ ತಮ್ಮ ಕೊಡುಗೆ ಏನು ಅನ್ನೋದನ್ನ ಉಲ್ಟಾ ಕಾಂಗ್ರೆಸ್ನವರು BJPಯವರಿಗೆ ಮಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಸಹ ಪಕ್ಷದ ಕಾರ್ಯಕರ್ತರ ಮಾತುಗಳಾದರೆ.